ಸಲುವಾಗಿನೇ ವೈಮನಸ್ಸು ಬಂದಿದೆ ಅಥವಾ ಮತ್ತೇನಾದ್ರೂ ಆಗಿದೆ?
ಇಲ್ಲ, ಮೆಂಬರ್ಸ್ ಸತ್ಯದ ವಿಷಯ. ಮೆಂಬರ್ಶಿಪ್ ಮಾಡಬೇಕಂತೇಳಿ ಅಣ್ಣಾ ಸಾಹೇಬ್ದು ಬೇಡಿಕೆ ಅದ. ಅಣ್ಣಾ ಸಾಹೇಬ್ ಬೇಡಿಕೆ ಇಟ್ಟಿಂದ ಅಲ್ಲಿ ಇರ್ತಕ್ಕಂಥ ಈಗ ಹೇಳಿದಲ್ಲ ಬಾಚಿ ಬೇಗ ಇವತ್ತು ನಮ್ಮ ಯಾವ ಪಾಟೀಲ್, ಬೋಗಾವ್ ಪಾಟೀಲ್ ಮತ್ತು ಚಿಕ್ಕೋಡ belagavi ಸಹಿತ ಬೇಡಿಕೆ ಅದ. ಆ ಬೇಡಿಕೆ ಹೋಗಿ ನಾವೆಲ್ಲ ಹಿರಿಯಾಗಿ ವಿನಂತಿ ಮಾಡಿದ್ವಿ. ಯಾಕಂದ್ರೆ ಬೋರ್ಡ್ನ್ಯಾಗ ಅಣ್ಣಾ ಸಾಹೇಬ್ ಮೆಂಬರ್ಶಿಪ್ ಮಾಡ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಅಧ್ಯಕ್ಷರು ವಿನಂತಿ ಮಾಡಿದ್ವಿ. ಸಂಬಂಧಪಟ್ಟಂತ ಲಕ್ಷ್ಮಣ ಸವದಿಗೆ, ramesh jarkiholi, balchandra jarkiholi ಸಹಿತ ವಿನಂತಿ ಮಾಡಿದ್ವು. ಅದಕ್ಕೆ ಇವತ್ತು ಅದನ್ನು ಕೂಡಿ ಚರ್ಚೆ ಮಾಡಿ ಒಂದು ಸಮಾಧಾನ ಅಂತ ಸರಳೀಕರಣ ಮಾಡೋ ಸಂಬಂಧ ಸಭೆ ಕೂಡಿದ್ವಿ.
ಯಾಕಂದ್ರೆ ಸರ್, ಲೋಕಸಭಾ ಚುನಾವಣೆ ಬಳಿಕ ರಮೇಶ್ ಕತ್ತಿ ಅವರ ವಿರುದ್ಧ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ಈಗ ಶತಮಾನೋತ್ಸವ ಕಟ್ಟಡದ ಲೆಕ್ಕಪತ್ರ ಎಲ್ಲ ಕೇಳ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತದೆ. ಏನು ಲಾಸ್ಟ್ ನಡೆದ ಸಭೆಯಲ್ಲಿ ಕೇಳಿ ಬರ್ತದೆ.
ಶತಮಾನ ಈಗ ಕಟ್ಟಡ ವಿಷಯ ಸಂಬಂಧಪಟ್ಟಂತ ಎಲ್ಲೂ ಡಾಕ್ಯುಮೆಂಟ್ಗಳಿಲ್ಲ, ಎಲ್ಲೂ ಕಳಿಸೇನಿಲ್ಲ. ಆದ್ರೆ ಮೆಂಬರ್ಶಿಪ್ ಸಂಬಂಧ ಬೇಡಿಕೆ.
ಈಗ ಅಧ್ಯಕ್ಷರ ಉಪಾಧ್ಯಕ್ಷ ಹೊರತುಪಡಿಸಿ ಎಲ್ಲರೂ ಬಂದಿದ್ದಾರೆ ಸರ್, 14 ಮಂದಿ.
ಇಲ್ಲ, ಉಪಾಧ್ಯಕ್ಷ ಅದಾರ.
ಉಪಾಧ್ಯಕ್ಷರು. 15 15 ಮಂದಿ.
ಹಾ, ಲಕ್ಷ್ಮಣ ಸವದಿ ಇಲ್ಲೇ ಅದ.
ಈಗ ಸರ್
ಇದೆಲ್ಲ ಇಲ್ಲ.
ತಮ್ಮ ಬೇಡಿಕೆ ತಮ್ಮ ಕಿತ್ತೂರಲ್ಲೂ ಕೂಡ ಆಗ್ಬೇಕಂತ
ಎಲೆಕ್ಷನ್ ಯಾವಾಗ ಇರ್ತದೆ?
ಯಾವ್ದು?
ಸದಸ್ಯತ್ವ ತಮ್ಮ ಕಿತ್ತೂರಲ್ಲೂ ಆಗ್ಬೇಕು.
ಇಲ್ಲ, ನಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲ ಸದಸ್ಯತೆ ಆಗಿದ್ದಾರೆ.
ಈಗ ನಿಪ್ಪಾಣಿಗೆ ಅಷ್ಟೊಂದು ಸಮಸ್ಯೆ.
ನಿಪ್ಪಾಣಿ ಇನ್ನೊಂದ್ 2-3 ತಾಲೂಕು ಅದ. ನಿಪ್ಪಾಣಿ ಆಮೇಲೆ ಲೋಕಲ್ ಅವ್ರ ಡೈರೆಕ್ಟರ್ ಇನ್ನೊಂದ್ 2-3 ಇರ್ಬೇಕು. ಡೈರೆಕ್ಟರ್ ನಮ್ಮ ನಮ್ಮ ತಾಲೂಕಿನ ಆಗ್ಲಿ ಅಂತ ಬೇಡಿಕೆ ಸಹಜ ಆಡಳಿತ ವ್ಯವಸ್ಥೆ.
ನಿಮ್ಮ ಅಧ್ಯಕ್ಷರು ಸ್ಪಂದಿಸ್ತಾ ಇಲ್ಲ.
ಅನ್ಸಿದಾಗ ಅವ್ರಿಗೆ ಪೊಲಿಟಿಕಲ್ ಪ್ರೆಷರ್, ಒಂದ್ ಮಾಡ್ಬೇಕಂದ್ ಮತ್ತೊಬ್ಬ ಬೇಡ ಅನ್ನೋದು, ಮತ್ತೊಬ್ಬ ಮಾಡೋದು ಬೇಡ ಅನ್ನೋದು ಪ್ರೆಷರ್. ಅವ್ನು ಸರಳೀಕರಣ ಮಾಡಿ ಹೊಂದಾಣಿಕೆ ಮಾಡಿ ಮಾಡೋ ಸಂಬಂಧ ಹಿರಿಯರ ಪಂಚಿಕೆ ಮಾಡೋದು.
ಸರಿ, ಅಧ್ಯಕ್ಷರು ಈ ಹಿಂದೆ ಕೂಡ ಅನೇಕ ಸತಿ ಅಸಮಾಧಾನ ಅಧ್ಯಕ್ಷರು ಇರುತ್ತಾರೆ ಅಂತೇಳಿ ಬಹಳ ಸತಿ ಚರ್ಚೆಗಳು ನಡೆದಿವೆ. ಈ ಒಂದ್ ವರ್ಷದ ಎಲೆಕ್ಷನ್ ಈಗ ಮತ್ತೆ ಆರಂಭ ಆಗಿದೆ.
ಅಂತ ಘಟನೆ ಯಾವೂ ಇಲ್ಲ.
ಅಲ್ಲ, ಸಹಿ ಸಂಗ್ರಹಣೆ ಅಭಿಯಾನ ಸಹ ನಡೀತು.
ಅಲ್ಲ, ಸಿಬ್ಬಂದಿಗಳೇ ಆಕ್ರೋಶದಿಂದ ವ್ಯಕ್ತಮಾಡಿದ ವಿಡಿಯೋಗಳೆಲ್ಲ ವೈರಲ್ ಆಗಿದೆ.
ಈಗ ಅದೆಲ್ಲ ಶಾಂತ ಆಗಿದೆ.
ಈಗ ಹೊಸ.
ಈಗ ನೋಡತ್ತಲ್ಲ ನೀವೆಲ್ಲ ಶಾಂತ.
ಎಲ್ಲ ಶಾಂತವಾಗಿ.
ಅವಾಗ ಸಿಬ್ಬಂದಿಗಳಿಗೆ ಶಾಂತ ಮಾಡಿದ್ದೆ, ಇವತ್ತ ಡೈರೆಕ್ಟರ್ಗಳಿಗೆ ಶಾಂತ, ಡೈರೆಕ್ಟರ್ಗಳಿಗೆ ಶಾಂತ.
ಮತ್ತೆ ಇಷ್ಟು ದೊಡ್ಡ ಜಿಲ್ಲೆ, ದೊಡ್ಡ ಬ್ಯಾಂಕು, ಇಡೀ ರಾಜ್ಯದಲ್ಲಿ ದೊಡ್ಡ ರಾಜಕಾರಣ ವ್ಯವಸ್ಥೆ ಸಹಜ ಇರುವುದು ಒಂದೆರಡು.
Okay.